ಲೋಕಾಯುಕ್ತ ರೇಡ್ನಲ್ಲಿ ಭ್ರಷ್ಟರ ಬಳಿ ಸಿಕ್ತು 36 ಕೋಟಿ ಸಂಪತ್ತು. 13 ಅಧಿಕಾರಿಗಳ ಮೇಲೆ ನಿನ್ನೆ ರೇಡ್ ನಡೆಸಲಾಗಿತ್ತು. ಬಿಬಿಎಂಪಿ CE ರಂಗನಾಥ್ ಬಳಿಯಲ್ಲಿ 5.28 ಕೋಟಿ ಸಂಪತ್ತು ಪತ್ತೆಯಾಗಿದೆ. 2 ಸೈಟ್, 2 ಮನೆ, 2 ಕಾಂಪ್ಲೆಕ್ಸ್, ಇನ್ನು 2.5 ಎಕರೆ ಭೂಮಿ, 7 ಲಕ್ಷ ನಗದು ಪತ್ತೆಯಾಗಿದೆ. ಇನ್ನು ಮಾಗಡಿ ಯೋಜನಾ ಪ್ರಾಧಿಕಾರದ ಎಡಿ ನಾಗರಾಜಪ್ಪ ಅವರ ಬಳಿಯಲ್ಲಿ 11.13 ಕೋಟಿ ಸಂಪತ್ತು ಪತ್ತೆಯಾಗಿರುವಂಥದ್ದು. ಜೊತೆಗೆ ಒಂದು ಸೈಟು, 6 ಮನೆ, ಒಂದಲ್ಲ 6 ಮನೆ, 13 ಎಕರೆ ಭೂಮಿ, 40 ಲಕ್ಷದ ವಾಹನವನ್ನ ಹೊಂದಿದ್ದಾರೆ ನಾಗರಾಜಪ್ಪ ಅಂತ ಹೇಳಿ ಗೊತ್ತಾಗಿರುವಂಥದ್ದು. ಸೋಮವಾರಪೇಟೆಯ ಎಇ ಎಂಎಂ ಫಯಾಜ್ ಅಹಮದ್ ಅವರ ಬಳಿಯಲ್ಲಿ 1.69 ಕೋಟಿ ಸಂಪತ್ತು ಪತ್ತೆಯಾಗಿದೆ. ಇನ್ನು ಸೋಮವಾರಪೇಟೆಯ ತಾಲೂಕ್ ಪಂಚಾಯತ್ನ ಇಒ ಬಿ ಜಯಣ್ಣ ಅವರ ಬಳಿಯಲ್ಲಿ 1.3 ಕೋಟಿ ಸಂಪತ್ತು ಪತ್ತೆಯಾಗಿದೆ. ಇನ್ನು ಚಿಕ್ಕಬಳ್ಳಾಪುರದ ಕೆಆರ್ಐಡಿಎಲ್ ಇಇ ಸದಾಶಿವಯ್ಯ ಅವರ ಬಳಿಯಲ್ಲಿ 1.2 ಕೋಟಿ ಸಂಪತ್ತು ಪತ್ತೆಯಾಗಿದೆ. ಎಲ್ಲ ಕೋಟ್ಯಾಧೀಶ್ವರ, ಎಲ್ಲ ಕೋಟಿ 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 ಗುಡ್ಡೆ ಹಾಕಿರೋರು. ಇನ್ನು ಧಾರವಾಡದ ಆರ್ಎಫ್ ಮಹೇಶ್ ಅವರ ಬಳಿಯಲ್ಲಿ 1.9 ಕೋಟಿ ಸಂಪತ್ತು ಪತ್ತೆಯಾಗಿದೆ. ಜಮಖಂಡಿ ಎಆರ್ಟಿಒ ಷಣ್ಮುಖಪ್ಪ ಅವರ ಬಳಿಯಲ್ಲಿ 2.1 ಕೋಟಿ ಸಂಪತ್ತು ಪತ್ತೆಯಾಗಿದೆ. ಇನ್ನು ಕಾರವಾರದ ಜೆಇ ಪ್ರಕಾಶ್ ಅವರ ಬಳಿಯಲ್ಲಿ 2.5 ಕೋಟಿ ಸಂಪತ್ತು ಪತ್ತೆಯಾಗಿದೆ. ಉಡುಪಿ ಅಬಕಾರಿ ಡಿಸಿ ರೂಪಾ ಅವರ ಬಳಿಯಲ್ಲಿ 2.2 ಕೋಟಿ ಸಂಪತ್ತು. ಇನ್ನು ಬೆಳಗಾವಿಯ ನಿಡಗುಂದಿ ಗ್ರಾಮ ಪಂಚಾಯತ್ನ ಕಾರ್ಯದರ್ಶಿ ಬಳಿಯಲ್ಲಿ 93 ಲಕ್ಷದ ಸಂಪತ್ತು ಪತ್ತೆಯಾಗಿದೆ. ಇನ್ನು ಮಂಡ್ಯ ಅಗಸರಹಳ್ಳಿ ಪಂಚಾಯತ್ನ ಎಸ್ಡಿಎ ಅಂದ್ರೆ ಅಕೌಂಟೆಂಟ್ ಕೃಷ್ಣೇಗೌಡ ಅವರ ಬಳಿಯಲ್ಲಿ 2.18 ಕೋಟಿ ಸಂಪತ್ತು ಪತ್ತೆಯಾಗಿದೆ. 5 ಸೈಟು, 1 ಮನೆ, 35 ಲಕ್ಷ ಮೌಲ್ಯದ ಚಿನ್ನಾಭರಣ ಪತ್ತೆಯಾಗಿರುವಂಥದ್ದು. ಬೀದರ್ನ ಇನ್ನು ಕಾರಂಜ ಇ ಶಿವಕುಮಾರ ಸ್ವಾಮಿ ಅವರ ಬಳಿಯಲ್ಲಿ 2.7 ಕೋಟಿ ಸಂಪತ್ತು ಪತ್ತೆಯಾಗಿದೆ. ಎಸ್, ಲೋಕಾಯುಕ್ತ ರೇಡ್ನಲ್ಲಿ ಭ್ರಷ್ಟರ ಬಳಿ ಸಿಕ್ತು ಕೋಟಿ ಕೋಟಿ ಸಂಪತ್ತು. ಒಂದೆರಡು ಕೋಟಿ ಅಲ್ಲ, 36 ಕೋಟಿ ಸಂಪತ್ತು ಪತ್ತೆಯಾಗಿದೆ. 13 ಅಧಿಕಾರಿಗಳ ಮೇಲೆ ನಿನ್ನೆ ರೇಡ್ ಅನ್ನ ನಡೆಸಲಾಗಿತ್ತು ಲೋಕಾಯುಕ್ತ ಟೀಮ್. ಬಿಬಿಎಂಪಿ CE ರಂಗನಾಥ್ ಅವರ ಬಳಿಯಲ್ಲಿ 5.28 ಕೋಟಿ ಸಂಪತ್ತು ಪತ್ತೆಯಾಗಿದೆ. 2 ಸೈಟು, 2 ಮನೆ, ಒಂದೊಂದಲ್ಲ ಎರಡೆರಡು ಮೂರ್ ಮೂರ್ ಮನೆ, ಜೊತೆಗೆ ಬಾಡಿಗೆಗೆ ಬೇರೆ ಬಿಟ್ಕೊಂಡಿರ್ತಾರೆ ಮನೆಗಳನ್ನ, ತಾವು ವಾಸಕ್ಕೆ ಬೇರೆ ಬಾಡಿಗೆ ದುಡ್ಡು ಬರಲಿ ಅಂತ ಅದೊಂದಿಷ್ಟು, ಜೊತೆಗೆ ಕಾಂಪ್ಲೆಕ್ಸ್ಗಳು ಅದೊಂದಿಷ್ಟು ಬಾಡಿಗೆ ಬರಲಿ ಅಂತ ಹೇಳಿ, ಜೊತೆಗೆ ಸಾಕಷ್ಟು ಭೂಮಿಯನ್ನ ಕೂಡ ಹೊಂದಿರುವಂಥದ್ದು. ಅದರಲ್ಲೂ ಕೂಡ ಇವರು 2.5 ಎಕರೆ ಭೂಮಿಯನ್ನ ಕೂಡ ಹೊಂದಿದ್ರು. 7 ಲಕ್ಷ ನಗದನ್ನ ಈಗಾಗಲೇ ವಶಕ್ಕೆ ಪಡೆದುಕೊಳ್ಳಲಾಗಿರುವಂಥದ್ದು. ಮಾಗಡಿ ಯೋಜನಾ ಪ್ರಾಧಿಕಾರದ ಎಡಿ ನಾಗರಾಜಪ್ಪ ಅವರ ಬಳಿಯಲ್ಲಿ 11.13 ಕೋಟಿ ಸಂಪತ್ತು ಪತ್ತೆಯಾಗಿದೆ. ಒಂದ್ ಸೈಟು, 6 ಮನೆ, 13 ಎಕರೆ ಭೂಮಿ, 40 ಲಕ್ಷದ ವಾಹನವನ್ನ ಹೊಂದಿರುವಂಥದ್ದು ಇವರು. ಸೋಮವಾರಪೇಟೆಯ AE MF Fayaz Ahmed ಅವರ ಬಳಿಯಲ್ಲಿ 1.69 ಕೋಟಿ ಸಂಪತ್ತು ಪತ್ತೆಯಾಗಿರುವಂಥದ್ದು ಎಂಎಂ ಫಯಾಜ್ ಅವರ ಬಳಿಯಲ್ಲಿ. ಇನ್ನು ಸೋಮವಾರಪೇಟೆಯ ತಾಲೂಕ್ ಪಂಚಾಯತ್ನ EO B Jayanna ಅವರ ಬಳಿಯಲ್ಲಿ 1.3 ಕೋಟಿ ಸಂಪತ್ತು ಪತ್ತೆಯಾಗಿದೆ. ಚಿಕ್ಕಬಳ್ಳಾಪುರ KRIDL EE Sadashivaiah ಅವರ ಬಳಿಯಲ್ಲಿ 1.2 ಕೋಟಿ ಸಂಪತ್ತು ಪತ್ತೆಯಾಗಿದೆ. ಧಾರವಾಡ RFO Mahesh ಬಳಿ 1.9 ಕೋಟಿ ಸಂಪತ್ತು. ಇನ್ನು ಜಮಖಂಡಿಯ ARTO Shanmukhappa ಬಳಿ 2.1 ಕೋಟಿ ಸಂಪತ್ತು. ಇನ್ನು ಕಾರವಾರದ JE Prakash ಬಳಿಯಲ್ಲಿ 2.5 ಕೋಟಿ ಸಂಪತ್ತು ಪತ್ತೆಯಾಗಿದೆ. ಉಡುಪಿ ಅಬಕಾರಿ DC Roopa ಬಳಿಯಲ್ಲಿ 2.2 ಕೋಟಿ ಸಂಪತ್ತು ಪತ್ತೆಯಾಗಿದೆ. ಬೆಳಗಾವಿಯ ನಿಡಗುಂದಿ ಗ್ರಾಮ ಪಂಚಾಯತ್ನ ಕಾರ್ಯದರ್ಶಿ ಬಳಿಯಲ್ಲಿ 93 ಲಕ್ಷದ ಸಂಪತ್ತು ಪತ್ತೆಯಾಗಿದೆ. ಮಂಡ್ಯ ಅಗಸರ ಹಳ್ಳಿ ಪಂಚಾಯತ್ನ ಇನ್ನು ಅಕೌಂಟೆಂಟ್ ಕೃಷ್ಣೇಗೌಡ ಬಳಿಯಲ್ಲಿ 2.18 ಕೋಟಿ ಸಂಪತ್ತು ಪತ್ತೆಯಾಗಿರುವಂಥದ್ದು. 5 ಸೈಟ್, 1 ಮನೆ, 35 ಲಕ್ಷ ಮೌಲ್ಯದ ಚಿನ್ನಾಭರಣವನ್ನ ಪತ್ತೆ ಮಾಡಿದ್ದಾರೆ. ಇನ್ನು ಬೀದರ್ ಕಾರಂಜ ಇ ಶಿವಕುಮಾರ ಸ್ವಾಮಿ ಅವರ ಬಳಿಯಲ್ಲಿ 2.7 ಕೋಟಿ ಸಂಪತ್ತು ಪತ್ತೆ ಆಗಿರುವಂಥದ್ದು. ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳಿಗೆ ನಿನ್ನೆ ಲೋಕಾಯುಕ್ತ ಟೀಮ್ ಶಾಕ್ ಕೊಟ್ಟಿತ್ತು. 130 ಅಧಿಕಾರಿಗಳ ತಂಡವನ್ನ ಒಳಗೊಂಡಂತಹ ಟೀಮ್ ಏನಿದೆ ನಿನ್ನೆ ಭ್ರಷ್ಟ ಅಧಿಕಾರಿಗಳಿಗೆ ಶಾಕ್ ಕೊಟ್ಟಿರುವಂಥದ್ದು. ಟೋಟಲ್ ಆಗಿ ಈಗಾಗಲೇ 13 ಅಧಿಕಾರಿಗಳ ಮನೆಗಳಲ್ಲಿ ಏನಾಗಿದೆ, ಇನ್ನು 36 ಕೋಟಿ ಸಂಪತ್ತನ್ನ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅದು ಎಲ್ಲದರ ದಾಖಲೆಗಳನ್ನ ಕೂಡ ನಿನ್ನೆ ಪರಿಶೀಲನೆಯನ್ನ ನಡೆಸಲಾಗ್ತಾ ಇತ್ತು. ಲೋಕಾಯುಕ್ತ ಟೀಮ್ 13 ಅಧಿಕಾರಿಗಳ ಮೇಲೆ ನಿನ್ನೆ ರೇಡನ್ನ ನಡೆಸಲಾಗಿರುವಂಥದ್ದು. ಒಬ್ಬೊಬ್ರು ಬಳಿಯಲ್ಲೂ ಕೂಡ ಕೋಟಿ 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 ಸಂಪತ್ತು, ಯಾರು ಕೂಡ ಲಕ್ಷಾಧೀಶ್ವರು ಇಲ್ವೇ ಇಲ್ಲ, ಎಲ್ಲ ಕೋಟ್ಯಾಧೀಶ್ವರು, ಒಂದು ಮನೆ ಇಲ್ವೇ ಇಲ್ಲ ಯಾರಿಗೂ. ಎರಡೆರಡು ಮೂರು ಮೂರು ಸೈಟ್ಗಳಂತೆ, ಜಮೀನ್ಗಳಂತೆ, ಚಿನ್ನಾಭರಣಗಳು ಮನೆಯಲ್ಲಿ ಗುಡ್ಡೆ ಹಾಕಿರೋದನ್ನ ನೀವು ನೋಡ್ತಾ ಇದ್ದೀರಿ. ಎಷ್ಟರ ಮಟ್ಟಿಗೆ ಒಬ್ಬೊಬ್ರು ರೇಡ್ ಮಾಡಿದಾಗ್ಲೂ ಕೂಡ ಯಾವಾಗ್ಲೂ ಚಿನ್ನಾಭರಣಗಳು ಒಂದ್ ರೀತಿಯಾಗಿ ಏನಾಗಿರುತ್ತೆ, ಒಡವೆ ಅಂಗಡಿನೇ ಓಪನ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಷ್ಟರ ಮಟ್ಟಿಗೆ ಮನೆಗಳಲ್ಲಿ ಸಿಗುವಂಥದ್ದು ಭ್ರಷ್ಟ ಅಧಿಕಾರಿಗಳ ಮನೆಯಲ್ಲಿ. ಜೊತೆಗೆ ಸೈಟ್ಗಳಂತೆ, ಜಮೀನಂತೆ, ಕಾಂಪ್ಲೆಕ್ಸ್ಗಳಂತೆ ಬಾಡಿಗೆ ಬರಬೇಕು. ಅವರ ಅಧಿಕಾರದಲ್ಲಿ ಮುಗಿಸೋವರೆಗೂ ಕೂಡ ಏನೇನು ಲೂಟಿ ಮಾಡ್ಲಿಕ್ಕಾಗುತ್ತೋ ಅಷ್ಟೆಲ್ಲ ಲೂಟಿ ಮಾಡಿ ಹೋಗ್ಬಿಡೋಣ ಅಂತ ಹೇಳಿ ಭ್ರಷ್ಟ ಅಧಿಕಾರಿಗಳಿರ್ತಾರೆ. ಸೊ ತಮಗಲ್ದೆ ತಮ್ಮ ಮಕ್ಕಳಿಗೆ, ತಮ್ಮ ಹೆಂಡತಿಗೆ ಏನೇನ್ ಮಾಡಿ ಹೋಗ್ಬಿಡ್ಬೇಕು ಎಲ್ಲ ಮಾಡಿ ಇಟ್ಬಿಟ್ಟು ಆರಾಮಾಗಿದ್ಬಿಡೋಣ ರಿಟೈರ್ಡ್ ಆದ್ಮೇಲೆ ಅಂತ ಹೇಳಿ ಎಲ್ಲವನ್ನು ಕೂಡ ಮಾಡಿ ಹೋಗಿರ್ತಾರೆ. ಎಲ್ಲವನ್ನು ಕೂಡ ಈಗಾಗಲೇ ದಾಖಲೆಯ ಸಮೇತವಾಗಿ ವಶಕ್ಕೆ ಪಡೆದುಕೊಂಡಿದ್ದಾರೆ ಲೋಕಾಯುಕ್ತ ಟೀಮ್.